ಬಾಗಲಕೋಟೆ ಜಿಲ್ಲೆ S.R. ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ಲ ವತಿಯಿಂದ ದಿನಾಂಕ ಜುಲೈ 3, 2024ರಂದು ಅಪರಾಹ್ನ 12 ಗಂಟೆಗೆ ಮಾಜಿ ಸಚಿವರಾದ ಲಿಂಗೈಕ್ಯ S.R. ಕಾಶಪ್ಪನವರರ 22ನೇ ಪುಣ್ಯಸ್ಮರಣೆ ಸಮಾರಂಭವು ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮದ ಎಸ್ಎಂಎಸ್ ಪ್ರೌಢಶಾಲೆ ಆವರಣದಲ್ಲಿ ಉಜ್ಜಯನಿ ಮಹಾಪೀಠದ ಶ್ರೀ ಜಗದ್ಗುರು ಸಿದ್ಧಲಿಂಗರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಹಾಗೂ ಕಾಶಿ ಮಹಾಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದಕರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ದಿಂಡವಾರ, ಹಡಗಲಿ, ನಿಡಗುಂದಿ, ಬಿಲ್ಕೆರೂರ, ಅಡಿವಿಹಾಳ ಸೇರಿದಂತೆ ಇತರೆ ಪೀಠಗಳ ಶ್ರೀಗಳ ಸಾನ್ನಿಧ್ಯದಲ್ಲಿ ಹಾಗೂ ಮಾಜಿ ಶಾಸಕರು ಮತ್ತು ಎಸ್ಆರ್ಕೆ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರರ ಗೌರವೋಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ವೀಣಾವಿ ಕಾಶಪ್ಪನವರರು ಸ್ವಾಗತ ಮತ್ತು ಪ್ರಾಸ್ತಾವಿಕ ಪರ, ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರು ತಮ್ಮುಪಸ್ಥಿತಿಯ ಪರ ಹಾಗೂ ಮುಖಂಡರಾದ ಗಂಗಾಧರ ದೊಡ್ಡಮನಿ, ವಕೀಲರಾದ ಸಿವಿಕೋಟಿರು ಅತಿಥಿಗಳ ಪರ ಮಾತುಗಳನ್ನಾಡಿ, S.R. ಕಾಶಪ್ಪನವರರು 1989ರಿಂದ ಮೂರು ಬಾರಿ ಶಾಸಕರಾಗಿ, ಸಚಿವರಾಗಿ ಮತಕ್ಷೇತ್ರದಾದ್ಯಂತ ಹಸಿರು ಕ್ರಾಂತಿವನ್ನಾಗಿಸಲು ಸ್ವತಃ ರೈತರಾಗಿ ಪ್ರಥಮ ಹಂತವಾಗಿ ನದಿಪಾತ್ರದ 14,000 ಎಕರೆ ಭೂಮಿಗೆ ಕಾಲುವೆ ಮುಖಾಂತರ ನೀರು ಹರಿಸಿದ್ದು, ಮರೋಳ ರಾಮತಾಳ ನೀರಾವರಿ ಯೋಜನೆ, ನಂತರ ಮಹಾರಾಷ್ಟ್ರದ ಜಲಾಶಯದಿಂದ ಸ್ವತಃ ಗೇಟುಗಳು ತೆಗೆದು ಅವಳಿ ಜಿಲ್ಲೆಗೆ ನೀರು ಹರಿಸಿದ್ದು ಮತ್ತು ಶೈಕ್ಷಣಿಕವಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಕಾಲೇಜುಗಳ ಸ್ಥಾಪನೆ ಸೇರಿ ಹತ್ತು ಹಲವು ಕೊಡುಗೆಗಳು ಪ್ರಸ್ತಾಪವಾದವು. ನಂತರ ಹಾಲಿ ಶಾಸಕ ಕಾಶಪ್ಪನವರರು ತಮ್ಮ ತಂದೆಯವರ ಮಾರ್ಗದಲ್ಲಿಯೇ ಪ್ರಥಮ ಅಧಿಕಾರಾವಧಿಯಲ್ಲಿ ಮತಕ್ಷೇತ್ರದಲ್ಲಿ ಸುಮಾರು 786 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಇಸ್ರೇಲ ಮಾದರಿಯ 60,000 ಹೆಕ್ಟರ್ ಭೂಮಿಗೆ ನೀರುಣಿಸುವ ಹನಿ ನೀರಾವರಿ ಯೋಜನೆ ಹಾಗೂ ಪ್ರಸ್ತುತ ರಾಜ್ಯದಲ್ಲಿಯೇ ಪ್ರಥಮೆನಸಿರುವ ಕ್ಷೇತ್ರದ 100 ಸರ್ಕಾರಿ ಶಾಲೆಗಳಿಗೆ ಖನಿಜ ನಿಧಿಯಲ್ಲಿ ಸ್ಮಾರ್ಟ್ ಕ್ಲಾಸ್ಗಳ ಸ್ಥಾಪನೆ ಹಾಗೂ ಲಿಂಗೈಕ್ಯ ಕಾಶಪ್ಪನವರರು ನಿರುದ್ಯೋಗ ಹೋಗಲಾಡಿಸಲೆಂದು ಕೂಡಲ ಸಂಗಮದಲ್ಲಿ ಸ್ಥಾಪಿಸಿದ ಕೌಶಲ್ಯಾಧಾರಿತ ಜಿಟಿಟಿಸಿ ಕೋರ್ಸದ ಭಾಗವಾಗಿ ಪ್ರಸ್ತುತ ಮೆಕಾಟ್ರಿಯನ್ಸಿ ಡಿಪ್ಲೊಮಾ ಮತ್ತು ಕೃತಕ ಬುದ್ಧಿಮತ್ತೆಯ ಡಿಪ್ಲೊಮಾ ಕೋರ್ಸ್ ಜಾರಿ ಮಾಡಿದ್ದು ಹಾಗೂ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ನಂತರ ಹಿಂದೆ ನಡೆದಿದ್ದ ಸರ್ವಧರ್ಮದ ಸಮ್ಮೇಳನ ಸ್ಮರಿಸುತ್ತಾ ಬರುವ ದಿನಗಳಲ್ಲಿ ಕೂಡಲ ಸಂಗಮದಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ಆಯೋಜಿಸುವ ಬಗ್ಗೆ ಘೋಷಿಸಿದವರು. ನಂತರ ವೇದಿಕೆ ಮುಖಾಂತರ ಪಂಚಪೀಠಾಧೀಶ್ವರರಿಗೆ ಆಹ್ವಾನ ನೀಡಿದರು.
ನಂತರ ಶಾಸಕರು ತಮ್ಮ ತಂದೆಯವರು ಕ್ಷೇತ್ರದಲ್ಲಿ ಯಾವ ಕಾರ್ಯಗಳು, ಕೆಲಸಗಳು ಅಭಿವೃದ್ಧಿಪಡಿಸಲೆಂದು ಮಾಡಿದ್ದ ದೃಢ ಸಂಕಲ್ಪ, ಕಂಡ ಕನಸುಗಳು ಮುಂದಿನ 4 ವರ್ಷದ ಅಧಿಕಾರಾವಧಿಯಲ್ಲಿ ನನಸು ಮಾಡುವುದೇ ನನ್ನ ಗುರಿಯೆಂದು ವಾಗ್ದಾನ ಮಾಡಿದರು. ನಂತರ ತಮಗೆ ಸರ್ಕಾರದಲ್ಲಿ ಸಚಿವ ದರ್ಜೆಯ ಸ್ಥಾನಮಾನ ಸಿಕ್ಕಿದೆ ಎಂದರೆ ಕ್ಷೇತ್ರದ ಸಮಸ್ತ ಜನತೆಯ ಆಶೀರ್ವಾದವೇ ಅದಕ್ಕೆ ಶ್ರೀರಕ್ಷೆಯಾಗಿದೆ ಎಂದರು. ನಂತರ ಸದಾ ಕ್ಷೇತ್ರ ಜನತೆಯು ಪ್ರೀತಿ ವಾತ್ಸಲ್ಯದಿಂದ ನಮ್ಮೊಂದಿಗೆ ನೀವುಗಳು ಇರಿ, ನಾವು ನಿಮ್ಮೊಂದಿಗೆ ಇರುತ್ತೇವೆ ಎಂದು ಮನವಿ ಮಾಡಿದರು. ನಂತರ ಶಿಕ್ಷಕರಾದ ಎಸ್ಕೆ ಕೊನೆಸಾಗರರು ಸಾಧಕರ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿದರೆ ನಂತರ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷರಾದ ದೇವಾನಂದ ಎಸ್ ಕಾಶಪ್ಪನವರ, ಮುಖಂಡರಾದ ಶಂಕ್ರಪ್ಪ ನೇಗಿಲಿ, ಮಹಾಂತಗೌಡ ಪಾಟೀಲ, ಶಿವಾನಂದ ಕಂಠಿ, ರಜಾಕ ಸಾಬತಟಗಾರ, ಶರಣಪ್ಪ ಆಮದಿಹಾಳ, ಮಹಾಂತೇಶ ನರಗುಂದ, ಶಾಂತಕುಮಾರ ಸುರಪುರ, ವೆಂಕಟೇಶ ಸಾಕ, ಇತರೆ ನಾಯಕರು, ಧುರೀಣರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayak news bureau report, Havaragi.
ಆಗಿರ್ಬೋದು, ನಮ್ಮ ಮನೆಯವರು ಶಾಸಕರಾಗಿ ಇವತ್ತು ನಿಗಮದ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ. ಇವತ್ತು ಅವರೇನು ಕನಸನ್ನ ಕಂಡಿದ್ರು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಇಡೀ ನಮ್ಮ ಹುನಗುಂದ ಮತಕ್ಷೇತ್ರ ಇವತ್ತು ಶೈಕ್ಷಣಿಕ ಕ್ರಾಂತಿ ಆಗ್ಬೇಕು, ಹಸಿರು ಕ್ರಾಂತಿ ಆಗ್ಬೇಕು ಅಂತೇಳಿ ಆ ಕ್ರಾಂತಿಯನ್ನ ಅಭಿವೃದ್ಧಿಯನ್ನ ಮಾಡೋದಕ್ಕೋಸ್ಕರ ಅವ್ರ ಕನಸು ನನಸು ಮಾಡೋದಕ್ಕೆ ನಮ್ಮ ಮನೆಯವರಿಗೆ ನೀವು 2 ಬಾರಿ ಶಾಸಕರಾಗಿ ಇವತ್ತು ಶಕ್ತಿಯನ್ನ ತುಂಬಿ ಅವರನ್ನ ಚುನಾಯಿತರನ್ನಾಗಿ ಮಾಡಿದಕ್ಕೆ ನಾವು ಮತ್ತೆ ಕಾಶಪ್ಪನವರ ಕುಟುಂಬದವರು ರಾಜಕೀಯವಾಗಿ ನೆಲೆ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಯಾವತ್ತೂ ಕೂಡ ನಾವು ಕಾಶಪ್ಪನವರ ಕುಟುಂಬದವರು ನಿಮಗೆ ತಾಲೂಕಿನ ಸಮಸ್ತ ಜನತೆಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳೋದಕ್ಕೆ ಮೊಟ್ಟ ಮೊದಲನೇದಾಗಿ ಬಯಸ್ತೀನಿ. ಬಂಧುಗಳೇ, 22 ವರ್ಷ ಆದ್ರೂ ಅದೇ ಅಭಿಮಾನ, ಅದೇ ಒಂದು ಇವತ್ತೇ ಒಂದ್ ವರ್ಷದ ಪುಣ್ಯ ಸ್ಮರಣೆಗೆ ಆಗಮಿಸ್ತಾ ಇದೀವಿ ಎನ್ನುವಂತ ಒಂದು ಉತ್ಸಾಹ ಹುಮ್ಮಸ್ಸಿನಿಂದ ಅವರ ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಬೇಕು, ಶ್ರೀಗಳ ಆಶೀರ್ವಚನವನ್ನ ಕೇಳಬೇಕು ಅಂತೇಳಿ ಅದೇ ಒಂದು ಸ್ಫೂರ್ತಿಯಿಂದ, ಅದೇ ಒಂದು ಆಶಾ ಮನೋಭಾವನದಿಂದ ತಾವೆಲ್ಲರೂ ಕಳೆದ 22 ವರ್ಷದಿಂದ ಆಗಮಿಸ್ತಾ ಇದ್ದೀರಾ. ಆ ಪ್ರೀತಿ, ಆ ವಾತ್ಸಲ್ಯ, ಮಮತೆಗೆ ಯಾವತ್ತೂ ಕೂಡ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಕ್ಷೇತ್ರದ ಗುರಿ ಹಿರಿಯರು ಇದೇ ರೀತಿಯ ಆಶೀರ್ವಾದವನ್ನ ನೀಡ್ತಾ ಇರ್ರಿ. ಇವತ್ತು ಶಕ್ತಿ ತುಂಬುವಂತ ಕೆಲಸ ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿರ್ರಿ ಅಂತೇಳಿ ಮನವಿಯನ್ನ ಮಾಡಿಕೊಂಡು ಅವರ ಕನಸು ಒಂದು ಕನಸನ್ನ ನನಸು ಮಾಡೋದಕ್ಕಾಗ್ಲಿಲ್ಲ. ದೆಹಲಿಯಲ್ಲಿ ಕಾಶಪ್ಪನವರ ಹೆಸರು ರಾರಾಜಿಸ್ಬೇಕು ಅಂತ ಇತ್ತು, ಅದು ಸಾಧ್ಯ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಅದು ಆಗ್ಬೋದು ಅಂತೇಳಿ ಭಾವಿಸಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತೇಳಿ ಕೇಳ್ಕೊತಾ ನನ್ನ ಎರಡು ಮಾತುಗಳಿಗೆ ಸ್ವಾಗತ
ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ನಾವು 10 ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇವತ್ತು ಕಾರ್ಯಕ್ರಮಗಳನ್ನು ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆಂದೇ ಎಂದೇ ಆಯೋಜಿಸಿರುವಂತಹ ಕಾರ್ಯಕ್ರಮಗಳು. ಇವತ್ತು ನಿನ್ನೆ ದಿವಸ SRK ಪ್ರತಿಷ್ಠಾನದ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು SLC ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆರೋಗ್ಯ ಶಿಬಿರ ಆಗಿರ್ಬೋದು, ಉಚಿತವಾಗಿ ಉದ್ಯೋಗ ಮೇಳವನ್ನು ಆಯೋಜಿಸಿದಂಥದ್ದಿರ್ಬೋದು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇವತ್ತು ಪ್ರತಿ ವರ್ಷ ಬಿಡದೆ ಸಾಂಪ್ರದಾಯಿಕವಾಗಿ ಇವತ್ತು ನಾವು ಒಂದು ಸಂಸ್ಕಾರದ ಅಡಿಯಲ್ಲಿ ಇವತ್ತು ನಡೆಸಿಕೊಂಡು ಇವತ್ತು ಮುಂದುವರಿತಾ ಇದ್ದೀವಿ. ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನಾನು ಹಲವಾರು ಬಾರಿ ಹೇಳಿದ್ದೆ, ಕೆಲವಷ್ಟು ಕಾರಣಾಂತರಗಳಿಂದ ಕೆಲವಷ್ಟು ಕಾರ್ಯಗಳು ವಿಳಂಬ, ಬಹುತೇಕ ಪಂಚಪೀಠಾಧೀಶರ ಆಶೀರ್ವಾದದಿಂದ ಇವತ್ತು ಕಾಶ್ಯಪ್ನವರ ಕುಟುಂಬಕ್ಕೆ ನಮ್ಮ ತಂದೆಯವರ ಕನಸುಗಳೇನಿದ್ದು ಬಹುತೇಕ ನಿಮಗೆ ಗೊತ್ತಿದೆ. ಇವತ್ತು SR ಕಾಶ್ಯಪ್ನವರು ಒಂದು ಸಕ್ಕರೆ ಕಾರ್ಖಾನೆಯನ್ನು ಮಾಡಬೇಕು ಅಂತ ಒಂದು ದೊಡ್ಡ ಕನಸನ್ನು ಇಟ್ಕೊಂಡಿದ್ರು. ಅದ್ರ ಜೊತೆಗೆ ನಮ್ಮ ಮತಕ್ಷೇತ್ರ ಇವತ್ತು ಹಸಿರು ಕ್ರಾಂತಿ ಆಗಬೇಕು, ಸಂಪೂರ್ಣವಾಗಿ ಹಸಿರು ಕ್ರಾಂತಿ ಆಗಬೇಕು. ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಟ್ಟು ಪ್ರತಿ ಗ್ರಾಮಕ್ಕೂ ಪ್ರಾಥಮಿಕ ಶಾಲೆಗಳನ್ನ ತೆರೆಯುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಹುಣಸೂರು ಮತಕ್ಷೇತ್ರದಲ್ಲಿ ಅದು ನಮ್ಮ ತಂದೆಯವರು ಅನ್ನೋ ಮಾತನ್ನ ಬಹಳ ಅನಿಸ್ಕೊಂಡಿರುವಂತ ನಮ್ಮ ನಾಡು, ನಮ್ಮ ದೇಶ ಭಾರತ, ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಇವತ್ತು ಭೇದ ಭಾವ, ಜಾತೀಯತೆ, ಧರ್ಮ ಮಧ್ಯ ಸಂಘಟನೆಯನ್ನ ಉಂಟು ಮಾಡುವಂತ ಯಾವುದೇ ಒಂದು ಹುನ್ನಾರದ ಕೆಲಸಕ್ಕೆ ಇವತ್ತು ಪಂಚಪೀಠಾಧೀಶರು ಆಶೀರ್ವಾದದಿಂದ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಇವತ್ತಿನವರೆಗೂ ಕಾಶ್ಯಪ್ನವರ ಕುಟುಂಬ ಇವತ್ತು ಈ ಮತಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ನಡೆದಿದೆ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ. ಬಹಳ ಮಂದಿ ಹೇಳ್ತಿರ್ತಾರೆ, ಏನೋ ಪಂಚಪೀಠಾಧೀಶರು ಬರಲಿಲ್ಲ, 5 ಜನ ಬರಬೇಕಾಗಿತ್ತು. ಅದಕ್ಕೆ ನಾನು ಈ ವೇದಿಕೆ ಪರವಾಗಿ, ನನ್ನ ಹುಣಸೂರು ಮತಕ್ಷೇತ್ರದ ಜನತೆ ಪರವಾಗಿ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ, ಇಬ್ಬರು ಮಂದಿಯವರಿದ್ದಾಗ ಕೂಡಲ ಸಂಗಮದಲ್ಲಿ ಒಂದು ಸರ್ವಧರ್ಮ ಇವತ್ತು ಸಮ್ಮೇಳನ ನಡೆದಿತ್ತು. ಅದಕ್ಕೆ ಐದು ಜನ ಪಂಚಪೀಠಾಧೀಶ್ವರರ ಅಡ್ಡಪಲ್ಲಕ್ಕಿ ಮಹೋತ್ಸವ ಕೂಡ ಕೂಡಲ ಸಂಘದಲ್ಲಿ ಜರುಗಿತ್ತು ಅನ್ನೋದನ್ನ ನಾವು ನೀವೆಲ್ಲ ಕೇಳಿದ್ದು ಸತ್ಯ ಇದೆ. ಅದೇ ಒಂದು ರೀತಿಯಲ್ಲಿ ಮತ್ತೆ ನಾವು ಹುಣಸೂರು ಮತಕ್ಷೇತ್ರದಲ್ಲಿ ಸರ್ವಧರ್ಮ ಏನು ಧರ್ಮ ಸಭೆಯನ್ನ ಮಾಡಿ 5 ಪಂಚಪೀಠಾಧೀಶ್ವರನ್ನ ನಾವು ಮತ್ತೆ ಕರೆಯುವಂತಹ ಕೆಲಸವನ್ನ ಈ ವೇದಿಕೆ ಮುಖಾಂತರ ನಾನು ಆಹ್ವಾನವನ್ನು ಕೊಡ್ತೇನೆ. ಆ ಪೂಜ್ಯರ ಎಲ್ಲರೂ ಬರಬೇಕು. ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ, ಒಂದು ಧರ್ಮ ಸಭೆ ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಪ್ರಸ್ತುತ ಕಾಲದಲ್ಲಿ ಇವತ್ತು ಕಾಲ ಬದಲಾವಣೆ ಆಗಿದೆ, ಕಾಲ ಬದಲಾವಣೆ ಆಗಿದೆ ಅಂತ ಹೇಳಿ ಗುರುಗಳು ಇರೋ ಹಾಗೆ ಇದ್ದಾರೆ, ಆ ಸಂಸ್ಕಾರ ಇರೋ ಹಾಗೆ ಇದೆ. ನಾವು ಬದಲಾವಣೆಯನ್ನ ಸರಿ ಮಾಡ್ಕೋಬೇಕು ಅನ್ನೋದನ್ನ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಮತ್ತು ಅದರ ಜೊತೆಗೆ SRK ಪ್ರತಿಷ್ಠಾನದಲ್ಲಿ ಅನೇಕ ಕೆಲಸಗಳನ್ನು ಮಾಡುವ ತೆಗೆದಿದ್ದೀವಿ. ಇನ್ನೂ ಅನೇಕ ಸಂಸ್ಥೆಗಳ ಮುಖಾಂತರ ಮತ್ತು ಈಗಾಗಲೇ ಶಿಕ್ಷಣ SRK ಪ್ರತಿಷ್ಠಾನದ ಶಿಕ್ಷಣ ಸಂಸ್ಥೆ ಕೂಡ ಇವತ್ತು ಇದೆ. ಇವತ್ತು ಮುಂದುವರಿಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ತರಬೇಕು ಅಂದ್ರೆ ಅವರು ಬಿಟ್ಟು ಹೋಗಿರುವಂತಹ ಎಲ್ಲ ಕಾರ್ಯಗಳನ್ನ, ಎಲ್ಲ ಆ ಸಂಕಲ್ಪಗಳನ್ನ ಅವರ ಪೂರೈಸದೆ ನನ್ನ ಮುಂದಿನ ಗುರಿ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಏನು ವಿಳಂಬ ಆಗಿತ್ತು, ಆ ಹಸಿರು ಕ್ರಾಂತಿಯ ವಿಳಂಬ ಆದಂತ ಕೆಲಸಗಳನ್ನ ಕಳೆದ ಸರ್ಕಾರದಲ್ಲಿ ಪ್ರಥಮ ಬಾರಿಗೆ ನಾನು ಶಾಸಕರಾಗಿದ್ದಾಗ ಬಹುತೇಕ ತಮಗೆ ಗೊತ್ತಿದೆ, ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಇಡೀ ವಿಶ್ವದಲ್ಲೇ ಇವತ್ತು ಏಕ ಒಂದು ಇಸ್ರೇಲ್ ಮಾದರಿಯಾಗಿ ಹನಿ ನೀರಾವರಿ ಇವತ್ತು 60,000 ಎಕರೆ ಭೂಮಿಗೆ ಹನಿ ನೀರಾವರಿ ಎಲ್ಲಾದ್ರೂ ಆಗಿದ್ರೆ ಅದು ಹುನಗುಂದ ಮತಕ್ಷೇತ್ರ ಮಾತ್ರ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ಈ ಭಾಗದ ರೈತರು ಬಹುತೇಕ ನಾವು ಹೊಳದಂಡಿ ಅಂತ ಹೇಳಿ ಮಾತಾಡ್ತಾ ಇರ್ತೀವಿ. ಹೊಳದಂಡಿ ಭಾಗ ಅಂತಂದ್ರೆ ನಮ್ಮ ತಂದೆಯವರಿಗೆ ಅತ್ಯಂತ ಅಂತ ಹೇಳ್ತೀವಿ. ಬಹುತೇಕ ಮೊದಲನೇ ಹಂತದ ನೀರಾವರಿ ಯೋಜನೆಯಲ್ಲಿ ಸುಮಾರು 14,000 ಹೆಕ್ಟೇರ್ ಭೂಮಿಗೆ ಕಾಲುವೆ ಮುಖಾಂತರ ನೀರಾವರಿಯನ್ನು ಒದಗಿಸುವಂತ ಕೆಲಸ ಅದು ಯಾರು ಮಾಡಿದ್ರೆ ಅದು ಲಿಂಗೈಕ್ಯ SR ಕಾಶಪ್ಪನವರು, ನನ್ನ ತಂದೆಯವರು ಅನ್ನೋ ಮಾತನ್ನ ಬಹಳ ಹೆಮ್ಮೆ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನೀವು ಈಗಾಗಲೇ ತಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಈ ಮತಕ್ಷೇತ್ರದಲ್ಲಿ ಪ್ರತಿ ಗ್ರಾಮಕ್ಕೆ ಇವತ್ತು ಪ್ರಾಥಮಿಕ ಶಾಲೆಗಳನ್ನ, ಪ್ರೌಢ ಪದವಿ ಪೂರ್ವ ಕಾಲೇಜುಗಳನ್ನ ಮತ್ತು ಡಿಗ್ರಿ ಕಾಲೇಜನ್ನ ತೆರೆಯುವ ಮುಖಾಂತರ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಅವರು ಸಣ್ಣ ಕೈಗಾರಿಕೆ ಸಚಿವರಿದ್ದಾಗ ಕೂಡಲ ಸಂಘದಲ್ಲಿ ಒಂದು GTTC ಕಾಲೇಜನ್ನು ಕೂಡ ತೆರೆದಿದ್ದಾರೆ. GTTC government tool room and training. ತಾವು 3 ವರ್ಷದ 4 ವರ್ಷದ ಕೋರ್ಸ್ ಅನ್ನು ಓದಿದ್ರೆ ಸಾಕು, ತಮ್ಮ ಮಕ್ಕಳಿಗೆ ಉದ್ಯೋಗದ ಗ್ಯಾರಂಟಿ ಇದೆ ಆ ಕೋರ್ಸ್ ಜೊತೆಗೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ತಾನೇ ಅದೇ ಮೆಕಾಟ್ರಾನಿಕ್ಸ್, ಡಿಪ್ಲೊಮಾ ಇನ್ ಮೆಕಾಟ್ರಾನಿಕ್ಸ್ ಮತ್ತು ಇನ್ನೊಂದು AI ಅಂತ ಹೇಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ತೆರೆದಿಲ್ಲ. ಅದು ತೆರೆದಿದ್ರೆ ಅದು ಕೂಡಲ ಸಂಗಮ GTTC ಕಾಲೇಜಲ್ಲಿ ಅಂತ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದುವರೆದು ನಾನು ಕೂಡ ಮತ್ತೊಮ್ಮೆ ನಿಮ್ಮ ಆಶೀರ್ವಾದದಿಂದ ಇವತ್ತೇನೋ ಮತ್ತೆ ಶಾಸಕನಾಗಿದ್ದೀನಿ. ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಶಿವಕುಮಾರ್ ಅವರು ಇವತ್ತು ಕ್ಯಾಬಿನೆಟ್ ದರ್ಜೆಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಮಾಡಿದ್ದಕ್ಕೆ ತಮ್ಮೆಲ್ಲರ ಆಶೀರ್ವಾದವೇ ಕಾರಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಲಾಖೆಯ ಖನಿಜ ನಿಧಿಯಲ್ಲಿ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಸುಮಾರು 100 ಶಾಲೆಗಳಿಗೆ ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿದ್ದೇವೆ. ಬಹುತೇಕ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಏನು ಅನ್ನೋದನ್ನು ನಮಗ ಬಹಳಷ್ಟು ಜನರಿಗೆ ಸರ್ಕಾರಿ ಶಾಲೆಗೆ ಕೂಡ ಸ್ಮಾರ್ಟ್ ಕ್ಲಾಸಿನ ಅವಶ್ಯಕತೆ ಇದೆ ಅನ್ನೋದಕ್ಕೆ ಇವತ್ತು ಅರ್ಪಿಸಿಕೊಂಡು ರಾಜ್ಯದಲ್ಲಿ ಎಲ್ಲಿ ಕೂಡ ಈ ಸ್ಮಾರ್ಟ್ ಕ್ಲಾಸ್ಗಳನ್ನ ಯಾವ ಮತಕ್ಷೇತ್ರದಲ್ಲಿ ಕೂಡ ಮಾಡಿಲ್ಲ. ಅದನ್ನ ಏನಾದ್ರೂ ಇವತ್ತು ಮಾಡಿದ್ರೆ ಅದು ಹುನಗುಂದ ಮತಕ್ಷೇತ್ರದಲ್ಲಿ ಮಾತ್ರ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ. ಆದ್ಯತೆ ಅನ್ನೋದ್ರ ಮೇರೆಗೆ ಇವತ್ತು ಸರ್ಕಾರಿ ಶಾಲೆಗೆ ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನು ಅಳವಡಿಸುವಂತ ಕೆಲಸ ಮಾಡಿದ್ದೇವೆ. ಗಳಿದಾವೆ, ಅದು ಶಿಕ್ಷಣ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಇನ್ನು ಉಳಿದಂತಹ ಮೂಲಭೂತ ಸೌಕರ್ಯಗಳು ಏನೇನು ಈ ಮತಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸೋದಿದೆ, ಖಂಡಿತವಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇನ್ನೂ 4 ವರ್ಷದಲ್ಲಿ ಅನೇಕ ಯೋಜನೆಗಳನ್ನ ಇವತ್ತು ರೂಪಿಸಿಕೊಂಡಿದ್ದೇವೆ. ಅವನ್ನ ಖಂಡಿತವಾಗಿ ನೆರವೇರಿಸುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಪೂಜ್ಯರ ಸಮ್ಮುಖ ಇವತ್ತು ಹೇಳ್ತಾ ಇವತ್ತು.
ಇವತ್ತು ವೇದಿಕೆ ಮೇಲೆ ಪೂಜ್ಯರು ಅಂತಕ್ಕಂಥದ್ದನ್ನ ಜೀವನ ಹೆಂಗಪ್ಪ ಅಂತಂದ್ರೆ ಇವತ್ತು ಹುಟ್ಟು ಸಹಜ, ಸಾವು ನಿಶ್ಚಿತ. ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಬರೆದಿರ್ತಕ್ಕಂಥ ಜೀವನ ಬಹಳ ಪವಿತ್ರವಾಗಿರ್ತಕ್ಕಂಥ ಜೀವನ. ಆ ಒಂದು ಪವಿತ್ರವಾಗಿರ್ತಕ್ಕಂಥ ಜೀವನವನ್ನ ಇವತ್ತು ಬಹಳಷ್ಟು ಜನ ಸಾರ್ಥಕವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸಿದ್ದಾರೆ. ಇವತ್ತು ಬಹಳಷ್ಟು ಜನ ಆ ಜೀವೇ ಗೊತ್ತಿಲ್ಲದವರು ಇವತ್ತು ಏನೇನೋ ಆಗಿ ಹೋಗಿದ್ದಾರೆ. ಲಿಂಗೈಕ್ಯ SR ಕಾಶಪ್ಪನವರು ಸಾಹೇಬ್ರವರು ಇವತ್ತು ರಾಜಕಾರಣಿಗಳಾಗಿ ರಾಜಕಾರಣದ ಕಷ್ಟದ ದಿನಗಳನ್ನು ಕಳೆದು ರಾಜಕಾರಣಿಗಳಾಗಿ ಹುನಗುಂದ ವಿಧಾನಸಭಾ ಮತಕ್ಷೇತ್ರದಾದ್ಯಂತ ಸಂಚರಿಸಿ ಇವತ್ತು ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ 1989ರಲ್ಲಿ ಪ್ರಥಮವಾಗಿ ಶಾಸಕರಾಗಿ, 3 ಬಾರಿ ಶಾಸಕರಾಗಿ, ಇವತ್ತು ಸಚಿವರಾಗಿ ಅವರು ಮಾಡಿರ್ತಕ್ಕಂತಹ ಕಾರ್ಯಕ್ರಮಗಳು ಇವತ್ತು ನಮ್ಮ ನಿಮ್ಮ ಕಣ್ಣೆದುರಿಗೆ ಇವೆ ಅಲ್ಲ. ಆ ದಿಶೆ ಒಳಗ ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಯಾರಾದರೂ ಮಾಡ್ತಾ ಇದ್ರೆ ಅದು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತಕ್ಕಂಥದ್ದನ್ನ ನಾವು ಯಾರೂ ಕೂಡ ಮರೆಯುವಂಗಿಲ್ಲ. ಅಂತಹ ಕಾರ್ಯಕ್ರಮಗಳು ಇವತ್ತು ಬ್ಯಾಂಕ್ಗಳನ್ನ ತೆಗೆದ್ರು, ಹಲವಾರು ಕಾರ್ಯಕ್ರಮಗಳನ್ನ, ಒಳ್ಳೆಯ ಕಾರ್ಯಕ್ರಮಗಳನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ನಮಗೆ ಬಹಳ ಸಂತೋಷವೆನಿಸ್ತಾ ಇದೆ. ಆ ದಿಶೆ ಒಳಗ ಇವತ್ತು ವೇದಿಕೆ ಮೇಲೆ ಆಶೀರ್ವಾದ.
ಅವರವರ ಕ್ಷೇತ್ರಕ್ಕಾಗಿ ಅವ್ರ ಕೆಲಸವನ್ನ ನಿರ್ವಹಿಸ್ತಿರ್ಬೋದು. ಆದ್ರೆ ಅವರ ಕಾಲಾನಂತರವೂ ಅವರು ಜೀವಂತವಾಗಿರೋದು ಹೇಗೆ ಅಂತಂದ್ರೆ ಎರಡೇ ಕಾರಣ ಆಗ್ತದೆ. ಒಂದು ಧರ್ಮ, ಇನ್ನೊಂದು ಕೀರ್ತಿ. ಇವು ಮಾತ್ರ ಶಾಶ್ವತ ಆಗಿರುವಂಥದ್ದು. ಯಾರು ಧರ್ಮದ ಪರವಾಗಿ ತನ್ನ ಬದುಕನ್ನ ಮೀಸಲಾಗಿಡತಾನೋ, ಸದಾ ತನ್ನ ಕಾಯಕದೊಳಗಡೆ ಗುರುಲಿಂಗ ಜಂಗಮ ಭಕ್ತಿಯನ್ನಿಟ್ಟು ಕೆಲಸವನ್ನ ಮಾಡ್ತಾನೋ ಆ ವ್ಯಕ್ತಿ ಜೀವಂತವಾಗಿರ್ತಾನೆ. ಎರಡನೇದು ಕೀರ್ತಿ ಅನ್ನುವಂಥದ್ದು. ಕೀರ್ತಿ ಅಂತಂದ್ರ That thing is not available in the market. ಎಲ್ಲೋ ಅಂಗಡಿಯೊಳಗೆ ಸಿಗುವಂಥದ್ದಲ್ಲ ಅದು ಕೀರ್ತಿ ಅಂದ್ರೆ. ಕೀರ್ತಿ ಅಂತಂದ್ರೆ ಅದು ನಮ್ಮ ವ್ಯಕ್ತಿತ್ವದ ಮುಖಾಂತರ ನಾವು ಗಳಿಸುವಂತಹ ಏಕೈಕದಂತಂದ್ರೆ ಅದು ಕೀರ್ತಿ. ಅಂತಹ ಧರ್ಮ ಮತ್ತೆ ಕೀರ್ತಿಯನ್ನ ಗಳಿಸಿರುವಂತವರು ದಿವಂಗತ S.R. ಕಾಶಪ್ಪನವರು. ಅವರು ಅಂದು ಜೀವಂತವಾಗಿ ಇದ್ದ ಮಾಡಿದ ಕೆಲಸ ಅವರನ್ನ ಇಂದಿಗೂ ಕೂಡ ಜೀವಂತವಾಗಿ ಇಟ್ಟಿದಾವೆ ಅನ್ನೋದಕ್ಕೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಒಂದು ಮುಖ್ಯ ಸಾಕ್ಷಿ ಆಗ್ತವೆ.
ತಾವು ಅರ್ಪಿಸಿಕೊಳ್ತಾರೆ, ಅವ್ರ ಬದುಕು ಶಾಶ್ವತವಾಗುತ್ತಾ ಇದೆ. ನಾವು ಏನೆಲ್ಲ ಮಾಡಿದ್ರು, ಏನೆಲ್ಲ ಗಳಿಸಿದ್ರು ಕೂಡ ಯಾವುದೂ ಕೂಡ ನಮ್ಮ ಹಿಂದೆ ಬರೋದಿಲ್ಲ. ಗಳಿಸಿದ್ರು, ಎಷ್ಟು ದೊಡ್ಡ ದೊಡ್ಡ ಸಂಪತ್ತನ್ನು ನಾವು ಗಳಿಸಿದ್ರು ಕೂಡ ಯಾವ ಸಂಪತ್ತು ಕೂಡ ನಮ್ಮ ಜೊತೆ ಬರೋದಿಲ್ಲ. ಹೇಳಿದ್ರಲ್ಲ, ಇದರಲ್ಲಿ ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನ ಯವನಂ ಅಸ್ಥಿರಂ ಪುತ್ರನಾರೀಚ ಸತ್ಯ ಧರ್ಮ ದ್ವಯಂ ಸ್ಥಿರ ಅನ್ನುವಂಥ ಮಾತನ್ನು. ಎಲ್ಲವೂ ಇದ್ದರೂ ಕೂಡ ಅವೆಲ್ಲವೂ ಕೂಡ ವ್ಯರ್ಥ. ತನ್ನದು ಅಂತ ಕೇಳಿದ್ರೆ ತಾನು ಮಾಡಿರತಕ್ಕಂಥ ಪುಣ್ಯದ ಕಾರ್ಯಗಳು, ಮಾಡಿರುವಂತಹ ಸಮಾಜಮುಖಿ ಕಾರ್ಯಗಳು, ಪರೋಪಕಾರಿ ಕಾರ್ಯಗಳು ನಿನ್ನ ಶಾಶ್ವತಗೊಳಿಸ್ತಾ ಇದ್ದಾರೆ.
ಪರಧರ್ಮೇ ಅಭಯಾವರೇ, ಯಾವ ಒಂದು ಧರ್ಮದಲ್ಲಿ ನಾವು ಜನ್ಮವನ್ನ ತಾಳಿರ್ತೀವಿ ಆ ಧರ್ಮಕ್ಕೂ ಸಹ ಒಳ್ಳೆಯ ಒಂದು ನ್ಯಾಯವನ್ನ ಕೊಡಬೇಕು. ಅದರ ಜೊತೆ ಜೊತೆಯಲ್ಲಿ ಯಾಕಂದ್ರೆ ನೀವು ನಾಯಕರಾಗಿರ್ತೀರಿ, ನಾಯಕರಾದಾಗ ಎಲ್ಲ ನಮ್ಮ ಭಾರತ ದೇಶ ಹೆಂಗಿದೆ ಅಂತ ಕೇಳಿದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂತ ನಮ್ಮ ದೇಶ ಇದೆ. ಅದಕ್ಕೆ ಅನ್ಯ ಧರ್ಮೀಯರ ಅನ್ಯ ಮತೀಯರನ್ನು ಸಹ ಅಷ್ಟೇ ಸಮನಾಗಿ ಅವರಿಗೂ ಸಹ ನ್ಯಾಯ ಕೊಡುವಂತ ಒಂದು ಜವಾಬ್ದಾರಿ ಒಬ್ಬ ರಾಜಕೀಯ ನಾಯಕನಿಗಿರ್ತದ. ಅಂಥ ಒಂದು ಇದರಲ್ಲಿ ದಿಟ್ಟದಲ್ಲಿ ಇವತ್ತ ವಿಜಯಾನಂದ ಅಣ್ಣವರು ಸಹ ಅವರು ತಮ್ಮ ಈ ವೀರಶೈವ ಧರ್ಮದಲ್ಲಿ ಹುಟ್ಟಿದರು. ಅವರ ಒಂದು ತಂದೆಯ ಸಂಸ್ಕಾರ ಬಹಳ ಸದೃಢವಾದ ಸಂಸ್ಕಾರ ಅವರು ಹಾಕಿದ್ದಾರೆ. ಅದರ ಜೊತೆಯಲ್ಲಿ ಎಲ್ಲಾ ಧರ್ಮೀಯರನ್ನ, ಈ ಭಾಗದ ಎಲ್ಲಾ ಮತಕ್ಷೇತ್ರದ ಎಲ್ಲಾ ಧರ್ಮೀಯರನ್ನ, ಎಲ್ಲಾ ಮತದವರನ್ನ ಅವರಿಗೆ ಸಮನಾದ ಒಂದು ನ್ಯಾಯವನ್ನ ಕೊಡುತ್ತ ಅವರ ಮನಸ್ಸಿನಲ್ಲಿ ಅವರ ಮನಸ್ಸನ್ನ ಗೆದ್ದು ಇವತ್ತ ಈ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಒಂದು ಸ್ಥಾನವನ್ನು ಸಹ, ಕುರ್ಚಿಯನ್ನು ಸಹ ಅವರಿಗೆ ಕೊಟ್ಟಿದ್ದು ನೋಡಿದ್ರೆ ವೀರಶೈವ ಧರ್ಮವನ್ನು ಅವರು ರಕ್ಷಣೆ ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ಅನ್ಯ ಎಲ್ಲಾ ಮತೀಯರ ಎಲ್ಲಾ ಧರ್ಮೀಯರಿಗೂ ಕೂಡ ಸಮನಾದ ನ್ಯಾಯವನ್ನ ಕೊಡುತ್ತ ಇವತ್ತ ಅವರು ಒಳ್ಳೆಯ ಒಂದು ನಿರ್ಧಾರವನ್ನು ಅವರು ತಗೋಬೇಕಾಗ್ತದೆ. ಅದರ ಜೊತೆ ಜೊತೆಯಲ್ಲಿ ಬೆಳಕೇರಿಯ ಶ್ರೀಗಳು ಹೇಳಿದ.
ಶೈಕ್ಷಣಿಕ ಕಾರ್ಯಗಳು ವ್ಯಕ್ತಿಯ ಶರೀರ ಅಳಿದ ನಂತರವೂ ಕೂಡ ಅವರ ಹೆಸರು ಉಳಿಯುವಂತಹ ಕಾರ್ಯಗಳು ಮಾಡಿ ಹೋಗಿದ್ರೆ ಅದು ಶಾಶ್ವತವಾದ ಬದುಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಇದರು ಕಾಯಕದ ಕೀರ್ತಿ ಅಳಿಯಲಾರದು, ಅಳಿಯಲಾರದು ಅದರಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಗೌರವವನ್ನ, ಉತ್ತಮವಾದ ಉನ್ನತವಾದ ಸ್ಥಾನವನ್ನ ತಂದುಕೊಡುತ್ತದಂದ್ರೆ, ನ ಕರ್ಮಣ ನ ಪ್ರಜೆಯ ನ ಧನೇನ ತ್ಯಾಗೇನ ಏಕ ಏವ ಅಮೃತತ್ವ ಮಾನಶು. ಅಧಿಕಾರದಿಂದಲಾಗ್ಲಿ, ಸಂಪತ್ತಿನಿಂದಲಾಗ್ಲಿ, ಸ್ಥಾನದ ಬಲದಿಂದಲಾಗ್ಲಿ ವ್ಯಕ್ತಿ ದೊಡ್ಡವನು ಅನ್ಸ್ಕೊಳ್ಳೋದಿಲ್ಲ. ಅನ್ಸ್ಕೊಳ್ಳೋದು ಯಾವಾಗ ಅಂದ್ರೆ, ಮತ್ತೊಬ್ಬರ ಕಷ್ಟದೊಳಗ ಭಾಗಿಯಾಗಿ ಸಮಾಜಮುಖಿಯಾದ ಕಾರ್ಯಗಳನ್ನ ಮಾಡಿ ಆರೋಗ್ಯವಂತ ಸದೃಢ ಸಾಮರಸ್ಯದ ಸಮಾಜವನ್ನ ನಿರ್ಮಾಣ ಮಾಡತಕ್ಕಂಥ ಧೀಮಂತ ವ್ಯಕ್ತಿತ್ವ ಯಾವರಲ್ಲಿ ಇರ್ತದ ಆ ವ್ಯಕ್ತಿ ಶ್ರೇಷ್ಠತೆಯನ್ನ, ಗೌರವವನ್ನ, ಉನ್ನತವಾದ ಸ್ಥಾನಮಾನವನ್ನ ಪಡೆದುಕೊಳ್ತಾನೆ ಅನ್ನುವಂತ ಮಾತು ಬರ್ತದೆ. ಸರ್ವಜ್ಞ ಹೇಳುವಂತೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅನ್ನುವಂಥದ್ದು. ಅನ್ನದಾನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಇವತ್ತೆಲ್ಲರೂ ಕೂಡ ನಗರಕ್ಕೆ ಮುಖ ಮಾಡ್ತಾ ಇದ್ದಾರೆ. ಎಲ್ಲರೂ ಇಂಜಿನಿಯರ್ಗಳಾದ್ರೆ, ಎಲ್ಲರೂ ಮೇಸ್ಟ್ರುಗಳಾದ್ರೆ, ಎಲ್ಲರೂ ಗೌರ್ಮೆಂಟ್ ಕೆಲಸನೇ ಬೇಕು ಅನ್ನೋದಾದ್ರೆ, ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರೇ ಆಗ್ಬೇಕು ಅನ್ನೋದಾದ್ರೆ, ರೈತರಾಗೋರು ಯಾರು? ಈ ದೇಶ ಕೊಡೋರು ಯಾರು? ದೇಶಕ್ಕೆ ತಂದೆ ಆಗಿರ್ತಕ್ಕಂಥ ಸ್ವಾವಲಂಬನೆಯ ಅನ್ನದ ಬದುಕನ್ನು ಕೊಡ್ತಕ್ಕಂಥವ್ರು ಯಾರು? ಅದೆಲ್ಲವನ್ನ ಮನಗಂಡೆ ರೈತನು ಕೂಡ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಭಾಗಿದಾರಿ ಅನ್ನುವಂಥದ್ದನ್ನ ಮನಗಂಡಂತವ್ರು ಯಾರಾದ್ರೂ ಇದ್ರೆ ಅದು ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕಾಗ್ತದೆ. ಕೃಷಿ ವ್ಯವಸ್ಥೆಗೆ ಆತಂಕ ಬಂದಾಗ ಮಹಾರಾಷ್ಟ್ರಕ್ಕೆ ಹೋಗಿ ಆಣೆಕಟ್ಟೆಯ ಗೇಟನ್ನೇ ಕಾನೂನಿಗೆ ಸೆಟ್ಟು ಹೊಡೆದು ಆ ಗೇಟನ್ನ ತೆಗೆಸಿದಂತಹ ವ್ಯಕ್ತಿತ್ವ ಯಾವ್ದಾದ್ರೂ ಇತಿಹಾಸದೊಳಗೆ ಉಳಿಯೋದಾದ್ರೆ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರದು ಅನ್ನುವಂಥ ಮಾತು. ವ್ಯವಸ್ಥೆಯೊಳಗ ಸಂವಿಧಾನ ಪ್ರದತ್ತವಾಗಿರ್ತಕ್ಕಂಥ ಅಧಿಕಾರ ಇದ್ರೂ ಕೂಡ ಯಾವುದೇ ವ್ಯಕ್ತಿ ಗುರುವಿನ ಪಾದದಡಿಯೊಳಗೆ ಇರಬೇಕು ಅನ್ನುವಂಥ ತತ್ವ ಯಾರ್ದಾದ್ರೂ ಇದ್ರೆ ಅದು ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರದು ಅನ್ನುವಂಥದ್ದು. ಅದಕ್ಕೆ ಅನೇಕ ಉದಾಹರಣೆ. ಸಮ್ಮೇಳನ ಆಗ್ಬೇಕಾದ್ರೆ, ಸರ್ವಧರ್ಮ ಸಮ್ಮೇಳನ ಆಗ್ಬೇಕಾದ್ರೆ ಕೋಟೆ ವಕೀಲರು ಹೇಳಿದ ಹಾಗೆ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹೇಳಿದ ಹಾಗೆ ಬಂದಂತ ಎಲ್ಲ ಅಡ್ಡಿ ಆತಂಕಗಳನ್ನ ನಿವಾರಣೆ ಮಾಡಿ ಒಂದು ಸಾರಿ ಮನಸ್ಸಿನೊಳಗೆ ಹೋಗ್ತಪ್ಪ ಅವರ ತಲೆಯೊಳಗಂದ್ರೆ ಅದನ್ನ ಮಾಡೇ ತೀರಿದಂತ ಗಂಡಸು ಯಾರಾದ್ರೂ ಇದ್ರೆ ಅದು ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರು ಅನ್ನುವಂಥದ್ದು. ಭವಿಷ್ಯತಿ ಅನ್ನುವ ಹಾಗೆ 10-20 ಸಾವಿರ ಅಲ್ಲ, ಸುಮಾರು ಲಕ್ಷ ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಆ ಅಡ್ಡಪಲ್ಲಕ್ಕಿ ಉತ್ಸವವನ್ನ ಕೂಡಲ ಸಂಗಮದ ಧಾರ್ಮಿಕ ಚರಿತ್ರೆ ಇತಿಹಾಸದೊಳಗ ಸುವರ್ಣಾಕ್ಷರಗಳಿಂದ ಬರೆದಿಡುವಂತೆ ಮಾಡಿದಂತ ಕೀರ್ತಿ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ.
ಉತ್ತಮವಾಗಲಿ, ವ್ಯವಹಾರ ವ್ಯಾಪಾರಗಳ ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಾಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಸಂಸ್ಕಾರವಂತ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಉಳ್ಳುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಉಭಯ ಜಗದ್ಗುರುಗಳವರು ಆಶೀರ್ವಾದ ಮಾಡತಕ್ಕಂಥ ಕಾಶಪ್ಪನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ, ಹೆಮ್ಮೆಯಿಂದ ನಾವಾದ್ರೂ ಕೂಡ ಹೇಳೋದಕ್ಕೆ ಬಯಸ್ತೇವೆ. ನನಗೆ ಅನೇಕ ಕನಸುಗಳಿರ್ತಾವೆ. ತನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಮೂಲಭೂತ ಅಗತ್ಯಗಳಾಗಿರ್ತಕ್ಕಂಥ ಶಿಕ್ಷಣ ಇರ್ಬೋದು, ಆಗ್ಬೋದು, ಕೃಷಿಗೆ ಸಂಬಂಧಂತಹ ನೀರಾವರಿ ಇರ್ಬೋದು, ಕುಡಿಯುವ ನೀರಿರ್ಬೋದು, ಈ ಎಲ್ಲ ಅಗತ್ಯತೆಗಳನ್ನ ತನ್ನ ಕ್ಷೇತ್ರದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಮುಟ್ಟಿಸ್ಬೇಕು ಅನ್ನುವಂತ ಮಹದಾಸೆ ಸಂಕಲ್ಪ ಆ ವ್ಯಕ್ತಿಗೆ ಇರಬೇಕಾಗ್ತದೆ. ಬಹುಶಃ ನಮ್ಮ ರಾಜ್ಯದೊಳಗೆ 224 ಮತಕ್ಷೇತ್ರಗಳನ್ನ ನಾವು ನೋಡ್ತೇವೆ. ಆದ್ರೆ ಇವತ್ತಿಗೂ ಕೂಡ ಜನ ನೆನಪಿಸಿಕೊಳ್ಳುವ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಪ್ರೀತಿಯಿಂದ ಹೆಸರಿಡಿದು ಮಾತನಾಡಿಸುವಂತಹ ವ್ಯಕ್ತಿತ್ವ ಯಾವ ರಾಜಕಾರಣಿಗಾದ್ರೂ ಕೂಡ ಇತ್ತು ಅನ್ನೋದಾದ್ರೆ ಅದು ಲಿಂಗೈಕ್ಯ SR ಕಾಶಪ್ಪನವರಿಗಿತ್ತು ಅನ್ನುವಂತ ಮಾತು.
ಅವರ ಕಾರ್ಯಗಳು ಜನರನ್ನ ಎಂದೂ ಮರೆಯೋದಕ್ಕೆ ಆಗಲ್ಲ. ಜನರ ಒಂದು ಮನಸ್ಸಿನಲ್ಲಿ ಅಜರಾಮರವಾಗಿ ಉಳಿಯುವಂತಹ ಕಾರ್ಯಗಳನ್ನು ಅವರು ಮಾಡಿದ್ದಾರೆಂದ ಈ ಸಮಾರಂಭವೇ ಸಾಕ್ಷಿಯಾಗಿದೆ. ಯಾವ ಇಂದಿನ ಒಂದು ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಮಂತ್ರಿಗಳಾಗಿರ್ಬೋದು ಅಥವಾ ಆಗಿರ್ಬೋದು, ತಮ್ಮ ತಮ್ಮ ಕುರ್ಚಿಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಅನೇಕ ಪ್ರಮಾಣದ ಕಷ್ಟ ಪಡ್ತಾ ಇರ್ತಾರೆ. ಆದರೆ ಯಾವ ಕುರ್ಚಿಯನ್ನೂ ಲೆಕ್ಕಿಸದೆ ಏನು ಧರ್ಮದ ಹಾದಿಯಲ್ಲಿ ಧರ್ಮವೇ ಎನ್ನ ಜೀವನದ ಉಸಿರಂತೇಳಿ SR ಕಾಶಪ್ಪನವರು ಅವರ ಒಂದು ಕಾರ್ಯಕ್ಷೇತ್ರದಲ್ಲಿದ್ದಾಗ ಅವರು ಶಾಸಕರಾಗಿದ್ದಾಗೂ ಸಹ ಒಂದು ಧರ್ಮದ ರಕ್ಷಣೆಯನ್ನ ಜನರ ಮನಸ್ಸಿನಲ್ಲಿ ಅವರು ಯಾವ ರಾಜನ ಸ್ಥಾನವನ್ನ ಅವರು ಗಿಟ್ಟಿಸಿಕೊಂಡಿದ್ದಾರೆ ಅಂತೇಳಿ ನಾವಿಲ್ಲಿ ಅವರ.
ಪೂಜ್ಯ
ಅಧ್ಯಕ್ಷರು ಆಗಿರ್ತಕ್ಕಂತಹ ಡಾಕ್ಟರ್.
ನಮ್ಮೆಲ್ಲರ ಭಾಗ್ಯ. ಬಹುತೇಕ ನಾವು ಕಾಶಿ ಶ್ರೀಗಳ ಪ್ರಾರಂಭದಿಂದ ಅವರು ಲಿಂಗೈಕ್ಯ ಆದಾಗಿಂದ ಬಹುತೇಕ ಒಂದು ವರ್ಷ ಕೂಡ ಅವರು.